ಮುಖ್ಯಮಂತ್ರಿಗಳ ಸುಪುತ್ರ ಡಾಕ್ಟರ್ ಯತೀಂದ್ರ ಅವರು ಮಾಡಿದಂಥ ಒಂದು ಭಾಷಣ ಕೂಡ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. pramod muthalik ರಿಯಾಕ್ಟ್ ಮಾಡಿದ್ರು ಅದಕ್ಕೆ, ಗಂಡಸ್ತನ ಇದ್ದರೆ ತಡೀರಿ ಅಂತ. ಆ್ಯಕ್ಚುಲಿ ಏನು ಮಾತಾಡಿದ್ದು ಯತೀಂದ್ರ? ಈ ದಾವಣಗೆರೆ ತಾಲೂಕಿನ ರುದ್ರನಕಟ್ಟೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿ ಮಾತಾಡ್ತಾ ಇದ್ದದ್ದು. ದೇಶ ಹಿಂದೂ ರಾಷ್ಟ್ರ ಆದರೆ ಪಾಕಿಸ್ತಾನ ಅಫ್ಘಾನಿಸ್ತಾನದಂಗೆ ಆಗ್ಬಿಡುತ್ತೆ, BJP ಮತ್ತು RSSನಿಂದ ಜಾತ್ಯತೀತ ತತ್ವಕ್ಕೆ ಅಪಾಯ ಇದೆ ಅಂತ. ಲಾರ್ಜರ್ ಇದರಲ್ಲಿ ಹೇಳೋದಾದರೆ ವಿವರವಾಗಿ, ನಮ್ಮ ದೇಶವನ್ನು ಹಿಂದೂ ರಾಷ್ಟ್ರ ಮಾಡೋದಕ್ಕೆ ಹೊರಟಿದ್ದಾರೆ. ಹಿಂದೂ ರಾಷ್ಟ್ರ ಆದರೆ ನಮ್ಮ ದೇಶ ಪಾಕಿಸ್ತಾನ ಅಫ್ಘಾನಿಸ್ತಾನ ಆದಂಗಾಗತ್ತೆ. ಅಲ್ಲಿ ಧರ್ಮದ ಹೆಸರಿನಲ್ಲಿ ಆಡಳಿತ ನಡೆಸಿ ದೇಶ ದಿವಾಳಿ ಮಾಡಿದ್ರು. ಜಾತ್ಯತೀತತೆ ಬಿಟ್ಟು ಹೋದರೆ, ಜಾತ್ಯತೀತತೆ ಬಿಟ್ಟು ಧರ್ಮದ ಹಿಂದೆ ಹೋದರೆ ಅಭಿವೃದ್ಧಿ ಕಾಣೋದಿಲ್ಲ. ಇವತ್ತು ದೇಶದಲ್ಲಿ ಜಾತ್ಯತೀತ ತತ್ವಕ್ಕೆ ಅಪಾಯ ಬಂದಿದೆ. BJP RSSನಿಂದ ಅಪಾಯ ಬಂದಿದೆ. ಧರ್ಮದ ಮೇಲೆ ರಾಜಕೀಯ ಮಾಡೋ ಪಕ್ಷಗಳ ಬಗ್ಗೆ ಹುಷಾರಾಗಿರಿ ಅಂಥೇಳಿ ಜಾತಿ ವಿಷಯಕ್ಕೆ ಬಂದರು. ಧರ್ಮದ ಬಗ್ಗೆ ರಾಜಕೀಯ ಮಾಡುವವರ ಬಗ್ಗೆ ಹುಷಾರಾಗಿರಿ ಅಂಥೇಳಿ ಜಾತಿ ವಿಷಯಕ್ಕೆ ಬಂದರು. ಧರ್ಮದ ಮೇಲೆ ರಾಜಕೀಯ ಮಾಡುವ ಪಕ್ಷಗಳ ಬಗ್ಗೆ ಹುಷಾರಾಗಿರಿ, ಧರ್ಮದಿಂದ ಹಿಂದುಳಿದವರ ಮೇಲೆ ಹೇಳೋಕೆ ಸಾಧ್ಯ ಆಗ್ತಿಲ್ಲ. ಹೈಕೋರ್ಟು ಸುಪ್ರೀಂ ಕೋರ್ಟ್ನಲ್ಲಿ ಎಷ್ಟು ಜನ ಹಿಂದುಳಿದವರಿದ್ದಾರೆ ಅಂದರೆ ಹಿಂದುಳಿದ ಜಾತಿಗಳವರು ಎಷ್ಟು ಜನ ಇದ್ದಾರೆ, ಅಲ್ಪಸಂಖ್ಯಾತ ಜಡ್ಜ್ಗಳು ಎಷ್ಟು ಜನ ಇದ್ದಾರೆ, ಮೇಲ್ವರ್ಗದವರೇ ಸಮಾಜವನ್ನು ನಿಯಂತ್ರಣ ಮಾಡ್ತಾ ಇದ್ದಾರೆ, ಜನಸಂಖ್ಯೆಗೆ ಅನುಗುಣವಾಗಿ ಉನ್ನತ ಸ್ಥಾನಗಳು ಸಿಗಬೇಕು, ಧರ್ಮಕ್ಕಾಗಿ ಇನ್ನೊಬ್ಬರ ಜೊತೆ ಹೋರಾಡಿದ್ರೆ ಹಕ್ಕು ಕಳ್ಕೋಬೇಕಾಗತ್ತೆ, ಇದಕ್ಕಾಗಿ ನಾವು ಬದಲಾಗಬೇಕು ಅಂದರು. ಕೇಳಿಸ್ಕೊಳ್ಳಿ ಒಮ್ಮೆ.
ಪಾಕಿಸ್ತಾನ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಇರಾನ್ ಇರಬಹುದು, ಅಲ್ಲೆಲ್ಲ ಏನಾಗಿದೆ, ಧರ್ಮದ ಹೆಸರಲ್ಲಿ ರಾಷ್ಟ್ರನ ಅವರು ಸ್ಥಾಪನೆ ಮಾಡಿದ್ರಿಂದ, ಧರ್ಮದ ಹೆಸರಲ್ಲಿ ರಾಷ್ಟ್ರ ನಡೆಸೋದ್ರಿಂದ ಅವರು ಸಂಪೂರ್ಣವಾಗಿ ಸರ್ವಾಧಿಕಾರಿತ್ವಕ್ಕೆ ಹೊರಡಬೇಕಾಯಿತು, ದೇಶ ವಿನಾಶ ಸ್ಥಿತಿಗೆ ಹೋಯಿತು, ಮತ್ತೆ ಅಲ್ಲಿನ ಜನರು ತಮ್ಮ ಹಕ್ಕುಗಳನ್ನ ಕಳ್ಕೋಬೇಕಾಯ್ತು, ಸಂಪೂರ್ಣವಾಗಿ ಸರ್ವಾಧಿಕಾರಕ್ಕೆ ಒಳಪಡಬೇಕಾಯ್ತು. ಸೊ ಹಾಗಾಗಿ ಯಾವ್ದಾದ್ರು ಒಂದು ದೇಶ ಜಾತ್ಯತೀತ ತತ್ವನ ಬಿಟ್ಟು ಧರ್ಮದ ಹಿಂದೆ ಹೋದ್ರೆ ಆ ದೇಶಕ್ಕೆ ಯಾವತ್ತೂ ಕೂಡ ಒಳ್ಳೇದಾಗೋದಿಲ್ಲ. ಇತಿಹಾಸದಿಂದ ನಾವು ಕಲಿಬೇಕು. ಇತಿಹಾಸದಿಂದ ಪಾಠನ ಮರೆತ್ರೆ ನಾವು ಉಜ್ವಲವಾದಂಥ ಭವಿಷ್ಯನ, ಒಳ್ಳೆ ದೇಶನ ಕಟ್ಟೋದಕ್ಕಾಗೋದಿಲ್ಲ, ಒಳ್ಳೆ ಸಮಾಜನ ಕಟ್ಟೋದಕ್ಕಾಗೋದಿಲ್ಲ. ಹಾಗಾಗಿ ಇತಿಹಾಸ ನಮ್ಗೆ ಕಲಿಸಿರೋ ಪಾಠದ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ನಮ್ಮ ದೇಶದಲ್ಲೂ ಕೂಡ ಆ ಜಾತ್ಯತೀತ ತತ್ವನ ನಾವು ಪಾಲಿಸಬೇಕಾಗತ್ತೆ. ಆದ್ರೆ ಇವತ್ತು ಆ ಜಾತ್ಯತೀತ ತತ್ವಕ್ಕೆ ಇವತ್ತು ಪಾಕಿಸ್ತಾನ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಇರಾನ್ ಇರಬಹುದು, ಅಲ್ಲೆಲ್ಲ ಏನಾಗಿದೆ, ಧರ್ಮದ ಹೆಸರಲ್ಲಿ.
ಇದು ಯತೀಂದ್ರ ಅವರು ಮಾಡಿದ ಭಾಷಣ. ಆನ್ ಅ ನಾರ್ಮಲ್ ಡೇ ಅಂದರೆ ಈ ಕರಸೇವಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಬಂಧಿಸಲಾಗ್ತಾ ಇದೆ, ರಾಮ ಜನ್ಮಭೂಮಿ, ಅಯೋಧ್ಯೆ ಮಂದಿರದ ಲೋಕಾರ್ಪಣೆ, ಇದು ಯಾವುದೂ ಇಲ್ಲದ ನಾರ್ಮಲ್ ಡೇ ಆಗಿದ್ದರೆ ಆ್ಯಕ್ಚುಲಿ ಚರ್ಚೆ ಆಗ್ತಾ ಇದ್ದದ್ದು ಯತೀಂದ್ರ ಅವರ ಈ ಮಾತಲ್ಲ. ಇದೇ ಭಾಷಣದಲ್ಲಿ ಇನ್ನೊಂದು ಮಾತು ಹೇಳಿದ್ರು ಅವರು. ಪ್ಯೂರ್ಲಿ ಪೊಲಿಟಿಕಲ್, ದೊಡ್ಡ ಚರ್ಚೆ ಅದರ ಬಗ್ಗೆ ಆಗ್ತಾ ಇತ್ತು. ಏನದು ಕೇಳಿಸ್ಕೊಳ್ಳಿ ಒಂದ್ಸಲ.
ತಮ್ಮ ತಂದೆಗೆ ಸಂಬಂಧಿಸಿದ, ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಿಸಿದ ಮತ್ತು ಈ ಪಕ್ಷದ ಒಳಗೆ ಒಂದು ಚರ್ಚೆ ಇದೆಯಲ್ಲ, ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿನ 2.5 ವರ್ಷಕ್ಕೆ ಬದಲಾಗ್ತಾರಾ, 2.5 ವರ್ಷದ ನಂತರ DK Shivakumar ಮುಖ್ಯಮಂತ್ರಿ ಆಗ್ತಾರಾ, ಇದೆಲ್ಲ ಚರ್ಚೆಗಳಿದೆಯಲ್ಲ, ಅದಕ್ಕೆ ಸಂಬಂಧಿಸಿದ ಒಂದು ಮಾತನ್ನು ಹೇಳಿದ್ರು ಅವರು. ಕೇಳಿಸ್ಕೊಳ್ಳಿ ಅದನ್ನು.
ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೋಸ್ಕರ ಕೆಲಸ ಮಾಡಿದ್ರು, ಅವ್ರಿಗೋಸ್ಕರ ಸರ್ಕಾರಿ ಯೋಜನೆಗಳನ್ನ ತಂದಿದ್ರು. ಅದೇ ರೀತಿ ಎಲ್ಲ ಅಹಿಂದ ವರ್ಗದವ್ರಿಗೂ ಕೂಡ ಅವರು ಕಾರ್ಯಕ್ರಮಗಳನ್ನ ತಂದಿದ್ರು. ಈಗ ಬಾರಿ ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿದ್ದರಿಂದ ಅವ್ರಿಗೆ ಮತ್ತೆ ಅಧಿಕಾರಕ್ಕೆ ಸಿಕ್ಕಕ್ಕೆ ಸಾಧ್ಯ ಆಗಿದೆ. ಹಿಂದುಳಿದ ವರ್ಗದವರು ಮತ್ತೊಮ್ಮೆ ಉನ್ನತ ಸ್ಥಾನದಲ್ಲಿ ಕೂರೋದಕ್ಕೆ ಸಾಧ್ಯ ಆಗಿದೆ. ಆದ್ರೆ ಅವ್ರ ಕೆಲಸ ಮಾಡ್ಬೇಕು ಅಂತಂತಂದ್ರೆ ಅವ್ರ ಅಧಿಕಾರ ಮುಂದುವರಿಬೇಕು, 5 ವರ್ಷಗಳ ತನಕ ಅವ್ರು ಮುಖ್ಯಮಂತ್ರಿಗಳಾಗುವಂತ ಪರಿಸ್ಥಿತಿ ಉಂಟಾಗಬೇಕು. ಅದಾಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲ, ಆಶೀರ್ವಾದ ಅವ್ರಿಗೆ ಇರಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೋಸ್ಕರ ಕೆಲಸ ಮಾಡಿದ್ರು, ಅವ್ರಿಗೋಸ್ಕರ ಸರ್ಕಾರಿ ಯೋಜನೆಗಳನ್ನ ತಂದಿದ್ರು. ಅದೇ ರೀತಿ ಎಲ್ಲ ಅಹಿಂದ ವರ್ಗದವ್ರಿಗೂ ಕೂಡ ಅವರು ಕಾರ್ಯಕ್ರಮಗಳನ್ನ ತಂದಿದ್ರು. ಈಗ ಬಾರಿ ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿದ್ದರಿಂದ ಅವ್ರಿಗೆ ಮತ್ತೆ ಅಧಿಕಾರಕ್ಕೆ ಸಿಕ್ಕಕ್ಕೆ ಸಾಧ್ಯ ಆಗಿದೆ. ಹಿಂದುಳಿದ ವರ್ಗದವರು ಮತ್ತೊಮ್ಮೆ ಉನ್ನತ ಸ್ಥಾನದಲ್ಲಿ ಕೂರೋದಕ್ಕೆ ಸಾಧ್ಯ ಆಗಿದೆ. ಆದ್ರೆ ಅವ್ರ ಕೆಲಸ ಮಾಡ್ಬೇಕು ಅಂತಂತಂದ್ರೆ ಅವ್ರ ಅಧಿಕಾರ ಮುಂದುವರಿಬೇಕು, 5 ವರ್ಷಗಳ ತನಕ ಅವ್ರು ಮುಖ್ಯಮಂತ್ರಿಗಳಾಗುವಂತ ಪರಿಸ್ಥಿತಿ ಉಂಟಾಗಬೇಕು. ಅದಾಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲ, ಆಶೀರ್ವಾದ ಅವ್ರಿಗೆ ಇರಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ
ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳಿಗಾಗಿ, ಅಹಿಂದ ವರ್ಗಕ್ಕಾಗಿ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ಅವರು ಇದೇ ರೀತಿ ಕೆಲಸ ಮುಂದುವರಿಸಬೇಕು ಅಂದರೆ 5 ವರ್ಷ ಅಧಿಕಾರದಲ್ಲಿರಬೇಕು. 5 ವರ್ಷ ಅಧಿಕಾರದಲ್ಲಿರಬೇಕು ಅಂದರೆ ನಿಮ್ಮೆಲ್ಲರ ಬೆಂಬಲ ಇರಬೇಕು. ಇದು ಯತೀಂದ್ರ ಅವರು ಹೇಳಿದ ಮಾತು ಅದೇ ವೇದಿಕೆಯ ಮೇಲೆ. ಇರಲಿ, ಆನ್ ಅ ನಾರ್ಮಲ್ ಡೇ ನಾನು ಹೇಳಿದ್ನಲ್ಲ, ಇದ್ರ ಮೇಲೆ ಡಿಬೇಟ್ ಆಗ್ತಿತ್ತು. ಹಾಗಾದರೆ ಏನು ಸಂಶಯ ಇದೆಯಾ ಇತ್ಯಾದಿ ಇತ್ಯಾದಿ, ಅದು ಬಿಡಿ. ಚರ್ಚೆಯಾಗಿದ್ದು ಏನು, ಹಿಂದೂ ರಾಷ್ಟ್ರ ಆದರೆ ದೇಶ ದಿವಾಳಿಯಾಗಿ ಹೋಗುತ್ತೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇರಾನ್ ಆದಂಗೆ ಆಗುತ್ತೆ ಅಂತ ಏನು ಹೇಳಿದ್ರಲ್ಲ, ಅದರ ಬಗ್ಗೆ ಈಶ್ವರಪ್ಪನವರ ಪ್ರತಿಕ್ರಿಯೆ, CT ರವಿಯವರ ಪ್ರತಿಕ್ರಿಯೆ, R Ashok ಅವರ ಪ್ರತಿಕ್ರಿಯೆ. ಎಲ್ಲರೂ ಮುಸ್ಲಿಮರ ಪರವಾಗಿದ್ದೀರಿ, ಇಸ್ಲಾಮಿಕ್ ಕನ್ವರ್ಟ್ ಆಗಿ ಪಾಕಿಸ್ತಾನಕ್ಕೆ ಹೋಗಿ ಅನ್ನೋ ಥರ ಮಾತಾಡಿದ್ರು. ಅದನ್ನು ಕೇಳಿಸ್ಕೊಳ್ಳಿ.
ಒಂದು ರೀತಿ 10,000 ಕೋಟಿ ಮುಸಲ್ಮಾನರಿಗೆ ಕೊಡ್ತೀನಿ ಅಂತಂತಾರೆ, ಹಿಜಾಬನ್ನು ಹಾಕ್ಕೊಂಡೋಗಿ ಅಂತಂತಾರೆ. ಈ ರೀತಿ ಮುಸಲ್ಮಾನರು ಸಂತೃಪ್ತಿ ಪಡಿಸೋಂಥ ದಿಕ್ಕಲ್ಲಿ ಅವ್ರು ಪ್ರಯತ್ನ ಮಾಡಿದ್ರೆ ಇದು ಹಿಂದೂ ರಾಷ್ಟ್ರ ಆಗೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಕೊಂಡು ಸಿದ್ದರಾಮಯ್ಯನನ್ನು ಮರಿ ಯತೀಂದ್ರ ಹೇಳ್ತಾನೆ. ಇಂಥ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಈ ನಿನ್ನೆ ಇವತ್ತು ಇಡೀ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಕರಸೇವಕರು, ರಾಮಭಕ್ತರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಹಿಂದೂ ವಿರೋಧಿಯ ಈ ಧೋರಣೆಯನ್ನು ನೀವು ತಕ್ಷಣ ವಿಡ್ರಾ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಮಾಜಿ ಶಾಸಕರಾಗಿರ್ತಕ್ಕಂಥ Yathindra Siddaramaiah ನವರು ಹೇಳಿಕೆ ಕೊಟ್ಟಿದ್ದಾರೆ, ಹಿಂದೂ ರಾಷ್ಟ್ರದ ಘೋಷಣೆ ಆದರೆ ಭಾರತ ಅಫ್ಘಾನಿಸ್ತಾನ ಆಗತ್ತೆ, ಪಾಕಿಸ್ತಾನ ಆಗತ್ತೆ ಅಂತ. ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ. ಒಂದು ಕಾಲದಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಇವೆಲ್ಲವೂ ಅಖಂಡ ಭಾರತದ ಭಾಗ ಆಗಿತ್ತು. ಅಲ್ಲಿ 100ಕ್ಕೆ 100ರಷ್ಟು ಹಿಂದೂಗಳೇ ಇದ್ರು. ಹಿಂದೂಗಳು ದುರ್ಬಲರಾದ ಕಾರಣಕ್ಕೆ, ಹಿಂದೂಗಳನ್ನ ಮತಾಂತರ ಮಾಡಿದ ಕಾರಣಕ್ಕೆ ಇವತ್ತದು ಅಫ್ಘಾನಿಸ್ತಾನ ಆಗಿದೆ, ಇವತ್ತದು ಪಾಕಿಸ್ತಾನ ಆಗಿದೆ. ಭಾರತದಲ್ಲಿ ಯಾವತ್ತು ಹಿಂದೂಗಳು ಕಡಿಮೆ ಆಗ್ತಾರೆ ಅವತ್ತು ಭಾರತ ಮತ್ತೊಂದು ಮೊಘಲ್ಸ್ಥಾನನೋ ಪಾಕಿಸ್ತಾನನೋ ಇನ್ನೇನೋ ಒಂದು ಆಗುತ್ತೆ. ಹಿಂದೂಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕಾಂಗ್ರೆಸ್ನ ನೀತಿ ಪಾಕಿಸ್ತಾನದ ನಿರ್ಮಾಣಕ್ಕೆ ಕಾರಣ ಆಗುತ್ತೆ. ಹಿಂದೂಗಳನ್ನು ಒಡೆದಾಳ್ತಕ್ಕಂಥ ಕಾಂಗ್ರೆಸ್ನ ನೀತಿ ಅಫ್ಘಾನಿಸ್ತಾನದ ಸೃಷ್ಟಿಗೆ ಕಾರಣ ಆಗುತ್ತೆ. ಹಿಂದೂ ಒಗ್ಗಟ್ಟಾಗಿದ್ರೆ, ಹಿಂದೂ ಬಲವಾಗಿದ್ರೆ ಪಾಕಿಸ್ತಾನ ಅನ್ನುವಂಥ ವಿಚಾರವೇ ತಲೆ ಎತ್ತೋದಕ್ಕೆ ಸಾಧ್ಯ ಇಲ್ಲ.
ಇನ್ನೊಬ್ಬರು ಯತೀಂದ್ರ ಅವರು ಹೇಳ್ತಾ ಇದ್ದಾರೆ, ಮಾಜಿ ಶಾಸಕರು, ಹಿಂದೂ ರಾಷ್ಟ್ರ ಆಗೋದ್ರೆ ಪಾಕಿಸ್ತಾನ ಆಗೋತಂತೆ. ಏನು ಪಾಕಿಸ್ತಾನದಾಗ ಏನು ನೀವು ಹೋಗಿ ನೋಡ್ಕೊಂಬಂದಿದ್ದಾರೆ ಅಲ್ಲಿ ಏನು ನಡೀತಾ ಇದೆ ಅಂತೇಳಿ. ಭಾರತ ಭಾರತ ಹಿಂದೂನೇ, ಹಿಂದೂ ರಾಷ್ಟ್ರನೇ ಇದು. ಹಿಂದೂಸ್ತಾನ್, ಹಿಂದೂ ಮಿಷನ್ ಟೂಲ್ಸ್ ಇದೆ. ಅದೇ ಮಸೀದಿ ಕರೆದ್ರೆ ಹೇಳ್ದೆ ಕೇಳದೆ ಓಡೋಗ್ಬಿಡ್ತಾರೆ. ದೇವಸ್ಥಾನ ಉದ್ಘಾಟನೆ ಆದಮೇಲೆ ಉದ್ಘಾಟನೆ ಅವರೇ ಉದ್ಘಾಟನೆ ಮಾಡಿದ್ದಾರೆ. ಅದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿದ್ಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡೋಕ್ಕೆ ಕರೀತಾರೆ ಪೂಜಾರರು, ಬನ್ನಿ ಅಂತ. ಏ ನಾನು ಬರಲ್ಲಪ್ಪ ಅಂತಾರೆ. ಅದೇ ಬೇರೆ ಕರೀಲಿ, ಟೋಪಿ ಹಾಕೊಂಡು ಟಕ್ಕಂತ ಓಡೋಗ್ಬಿಡ್ತಾರೆ. ದೊಡ್ಡದಾಗಿ ಹೇಳ್ತಾರೆ, ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಅಂತ. ಏನಕ್ಕೆ ತೆಗೆದಾಕ್ಬಿಡಿ ಅದನ್ನು ಫಸ್ಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.